ನಾವೆಲ್ಲ ಬಯಸೋದು ಏನನ್ನು? ನಮ್ಮದೆಲ್ಲರದು ಒಂದು ಸುಖಿ ಜೀವನ ಆಗಬೇಕು, ಸಂತೋಷದ ಜೀವನವನ್ನು ನಾವೆಲ್ಲ ಕಟ್ಕೋಬೇಕು, ಒಂದು ಸುಖಿ ಸಮೃದ್ಧಿ ಜೀವನ ನಮ್ಮದಾಗಬೇಕು ಅನ್ನೋದೇ ನಮ್ಮೆಲ್ಲರ ಅಭಿಲಾಷೆ. ಇದು ಯಾರ ಅಭಿಲಾಷೆ ಇಲ್ಲ ಹೇಳಿ? ನಾವು ದುಃಖಿ ಆಗಬೇಕು ಅಂತ ನಾವ್ಯಾರೂ ಬಯಸುವುದಿಲ್ಲ. ನಮ್ಮ ಯಾರ ಅಪೇಕ್ಷೆಗಳು ಇಲ್ಲ. ನಮ್ಮೆಲ್ಲರ ಅಪೇಕ್ಷಾ, ಅಭಿಲಾಷೆ, ಇಚ್ಛೆ ಏನು ಅಂದ್ರೆ ನಮ್ಮ ತಲೆ ನಿಶ್ಚಿಂತವಾಗಿರಬೇಕು, ಹೃದಯ ವಿಶಾಲವಾಗಿರಬೇಕು, ಮನಸ್ಸು ಪ್ರಸನ್ನವಾಗಿರಬೇಕು. ಇದು ಸುಖಿ ಜೀವನದ ಸೂತ್ರ. ಇದು ತಲೆ ನಿಶ್ಚಿಂತವಾಗಿರಬೇಕು, ಹೃದಯ ವಿಶಾಲವಾಗಿರಬೇಕು, ಮನಸ್ಸು ಪ್ರಸನ್ನವಾಗಿರಬೇಕು. ನೀನು ದೇವರ ಗುಡಿಗೆ ಹೋಗ್ತಿಲ್ಲ, ಹೋಗುವಾಗ ಕೈಯೊಳಗ ಅರಳಿದ ಹೂವ ಹಿಡ್ಕೊಂಡು ಹೋಗೋದು ದೊಡ್ಡದಲ್ಲ. ಕೈಯೊಳಗ ಅರಳಿದ ಹೂವ ಹಿಡ್ಕೊಂಡು ಒಳಗ ಬಾಡಿದ ಮನಸ್ಸಿಟ್ಟುಕೊಂಡು ಹೋದ್ರೆ ದೇವರಿಗೆ ಸಂತೋಷ ಆಗೋದಿಲ್ಲ. ನಿನ್ನ ಕೈಯಲ್ಲಿರುವ ಹೂವುಗಳು ಬಾಡಿರಲಿ, ಆದರೆ ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಎದೆಯ ಹೂವ ಅರಳಿರಬೇಕು. ಅದು ಸುಖಿ ಜೀವನ, ಅದು ಸಂತೋಷದ ಜೀವನ. ಎದೆ ಅರಳಿರಬೇಕು, ಹೃದಯ ಕಮಲ ಅರಳಿರಬೇಕು. ಹಾಗಾದರೆ ಏನು ಮಾಡಬೇಕು ಮನುಷ್ಯ? ನನ್ನ ಒಂದು ಸಂತೋಷದ ಬದುಕು ಕಟ್ಟಕೋಬೇಕಾದ್ರೆ ಏನು ಮಾಡೋದು? ನನ್ನ ಜೀವನ ಸುಖಿ ಆಗಬೇಕಲ್ಲ, ಈ ಜೀವನ ನಿಶ್ಚಿಂತವಾಗಿರಬೇಕಲ್ಲ, ಏನು ಮಾಡೋದು? ಇಲ್ಲಿ ಬಹಳ ಏನೋ ಮಾಡುವುದಿಲ್ಲ, ಸ್ವಲ್ಪ ತಿಳ್ಕೊಳ್ಳೋದೈತಷ್ಟೆ. ತಿಳ್ಕೊಂಡ್ರ ನಾವು ಬದುಕನ್ನು ನೋಡುವ ದೃಷ್ಟಿಕೋನ ಬಹಳ ಭಿನ್ನ ಆಗುತ್ತೆ. ಈ ಬದುಕಿನಲ್ಲಿ ಎರಡು ಸತ್ಯಗಳದಾವ, ಅವುಗಳನ್ನು ನಾವು ಅರಿತುಕೊಳ್ಳಬೇಕಾಗ್ತದೆ. ಒಂದು ವಾಸ್ತವಿಕ ಸತ್ಯ, ಇನ್ನೊಂದು ವ್ಯಾವಹಾರಿಕ ಸತ್ಯ. ಒಂದು ವಾಸ್ತವಿಕ ಸತ್ಯ, ಇನ್ನೊಂದು ವ್ಯಾವಹಾರಿಕ ಸತ್ಯ. ವ್ಯಾವಹಾರಿಕ ಸತ್ಯ ಅದು ಇರುವುದು ಒಂದು ರೀತಿ, ಕಾಣುವುದು ತೋರುವುದು ಒಂದು ರೀತಿ, ಅದು ವ್ಯಾವಹಾರಿಕ ಸತ್ಯ. ವಾಸ್ತವಿಕ ಸತ್ಯ ಹಂಗಲ್ಲ, ಯಾವಾಗಲೂ ಒಂದೇ ರೀತಿಯಾಗಿರ್ತದೆ.
ಈ ಎರಡರ ಭೇದ, ಇವೆರಡರ ಪರಿ ನಮಗ್ ಗೊತ್ತಾಗಬೇಕು. ಜೀವನದಲ್ಲಿ ಯಾವುದು ವ್ಯಾವಹಾರಿಕ ಸತ್ಯ, ಯಾವುದು ವಾಸ್ತವಿಕ ಸತ್ಯ. ವ್ಯಾವಹಾರಿಕ ಸತ್ಯ ಸ್ವಲ್ಪ ಕಾಲ ಇದ್ದು ತೋರಿ ಮತ್ತೆ ಮರೆಯಾಗ್ತದೆ. ಅದರ ವಾಸ್ತವಿಕ ಸತ್ಯ ಯಾವಾಗಲೂ ಇರುತ್ತದೆ. ಈಗ ನೀವು ನೋಡಿ, ನಾವು ನಮ್ಮ ಮಕ್ಕಳ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತೇವೆ. ಎಷ್ಟು ಸಂತೋಷ ಆಗ್ತದಲ್ಲ ನಮಗ. ನನ್ನ ಮಗ 1 ವರ್ಷದ ಹುಟ್ಟು ಹಬ್ಬ, 1 ವರ್ಷ ದೊಡ್ಡವಾದ, 2 ವರ್ಷ ದೊಡ್ಡವಾದ, 5 ವರ್ಷದ ಹುಟ್ಟು ಹಬ್ಬ ಆಚರಣೆ ಮಾಡ್ತೇವೆ. ನನ್ನ ಮಗ 5 ವರ್ಷ ದೊಡ್ಡವಾದ ಅಂತ ಸಂತೋಷ ಪಡುತ್ತೇವೆ. ನನ್ನ ಮಗ 5 ವರ್ಷ ದೊಡ್ಡವಾದ ಅಂತ ಸಂತೋಷ ಪಡುವುದು ವ್ಯಾವಹಾರಿಕ ಸತ್ಯ. ಅದರ ಸಾವು 5 ವರ್ಷ ಅವನ ಸಮೀಪಕ್ಕೆ ಬಂತು ಅನ್ನೋದು ವಾಸ್ತವಿಕ ಸತ್ಯ. ಈ ವಾಸ್ತವಿಕ ಸತ್ಯ ತಿಳ್ಕೋಬೇಕಾಗ್ತದೆ. ಈಗ ನಾವೆಲ್ಲ ಹೊಲ ಖರೀದಿ ಮಾಡ್ತಿರ್ತೀವಿ, ಭೂಮಿ ಖರೀದಿ ಮಾಡ್ತೀವಿ. ಭೂಮಿ ಖರೀದಿ ಮಾಡುವಾಗ ನಾವೆಲ್ಲ ಅಂತಿರ್ತೀವಿಲ್ಲ, ಯಾವಕ್ಕೆ ಬಿದ್ದಿರ್ತಾನ ಮನುಷ್ಯ, ಇದಕ್ಕೆ ಎಷ್ಟರ ಕಿಮ್ಮತ್ತಿರ್ಲಿ ಅಷ್ಟು ಕಿಮ್ಮತ್ತು ಕೊಟ್ಟು ಖರೀದಿ ಮಾಡ್ತೀನಿ ಅಂತ ಮನುಷ್ಯ, ಹೌದಲ್ಲ? ಇದಕ್ಕೆಷ್ಟರ ಕಿಮ್ಮತ್ತು ಕಟ್ಲವ್ರು ಮನುಷ್ಯ ಅಂತಿರ್ತಾನ, ಇದಕ್ಕೆಷ್ಟರ ಕಿಮ್ಮತ್ತು ಕಟ್ಲಿ ಅಷ್ಟು ಕಿಮ್ಮತ್ತು ಕೊಟ್ಟು ಈ ಭೂಮಿ ಖರೀದಿ ಮಾಡ್ತೀನಿ ಅಂತ ಮನುಷ್ಯ ಅಂತಿರ್ತಾನ. ಭೂಮಿ ಅಂತಿರ್ತೈತಿ, ಇವತ್ತು ನೀನು ನನಗೆ ಎಷ್ಟರ ಕಿಮ್ಮತ್ತು ಕಟ್ಟು, ಒಂದು ದಿವಸ ನಿನಗೆ ಕಿಮ್ಮತ್ತಿಲ್ಲಾರ್ದಂಗ ಒಳಗ್ ಕರ್ಕೊಂತೀನಿ ಅಂತ ಭೂಮಿ ಅಂತಿರ್ತೈತಿ. ಇದು ವಾಸ್ತವಿಕ ಸತ್ಯ. ವಾಸ್ತವಿಕ ಸತ್ಯವನ್ನ ತಿಳ್ಕೊಂಡು ವ್ಯಾವಹಾರಿಕ ಬದುಕು ನಡೆಸಿದ್ರೆ ನಿಶ್ಚಿಂತ ಅಷ್ಟೇ. ಅದು ಪ್ರಸನ್ನತೆಯ ಬದುಕು. ಹಾಗೆ ಬದುಕು ಕಟ್ಟಿಕೊಳ್ಳಬೇಕು. ಇಂಥ ಒಂದು ಸುಂದರ ಬದುಕು ಕಟ್ಟಿಕೊಳ್ಳಿಕ್ಕಾಗಿ ನಮ್ಮ ಹಿರಿಯರು, ಶರಣರು ಎಲ್ಲವನ್ನ ತ್ಯಾಗ ಮಾಡಿ ಬಹಳ ಸಂಶೋಧನೆ ಮಾಡಿದರು. ಈ ಬದುಕು ಸುಂದರವಾಗಬೇಕಲ್ಲ, ಈ ಬದುಕು ನಿಶ್ಚಿಂತವಾಗಿರಬೇಕಲ್ಲ, ಬದುಕಿನಲ್ಲಿ ಸಂತೋಷದ ಹೂಗಳರಳಬೇಕಲ್ಲ, ಇದು ಹೇಗೆ ಬದುಕು ಕಟ್ಟುವುದು? 12ನೇ ಶತಮಾನದಲ್ಲಿ ಒಬ್ಬ ಶರಣ ಆಗಿ ಹೋದ. ಅವರ ಹೆಸರ ಉರಿಲಿಂಗ ಪೆದ್ದಿಗಳು ಅಂತ. ಆಶ್ಚರ್ಯ ಏನು ಅಂದ್ರ, ಅವನೊಬ್ಬ ಕಳ್ಳ, ಉರಿಲಿಂಗ ಪೆದ್ದಿ. ಗುರುಗಳ ಪ್ರಭಾವಕ್ಕೆ ಒಳಗಾಗಿ ಮುಂದೆ ಒಬ್ಬ ಶ್ರೇಷ್ಠ ಶರಣ ಆಗಿ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂತ ಒಂದು ವಚನಾಂಕಿತ ಇಟ್ಟುಕೊಂಡು ನೂರಾರು ವಚನಗಳನ್ನು ಬರೆದ್ರವರು. ಅವರು ಮನುಷ್ಯನ ಬದುಕು ಕಟ್ಟೋದೇ ಹೆಂಗ ಒಂದು ಚಿಂತನೆ ಮಾಡಿದ್ರು, ಒಂದು ಸಂಶೋಧನೆ ಮಾಡಿದ್ರು, ಒಂದಿಷ್ಟು ಸರಳ ಸೂತ್ರಗಳನ್ನು ಕೊಟ್ಟರು. ಈ ಸೂತ್ರಗಳ ಮ್ಯಾಲ ನಮ್ಮ ಬದುಕು ನಾವು ನಡೆಸಿದ್ರ ಇದು ಅತ್ಯಂತ ಸುಂದರ ಬದುಕಾಗ್ತದೆ, ಇದು ಅತ್ಯಂತ ವೈಭವಪೂರ್ಣ ಬದುಕಾಗ್ತದೆ. 4 ಸೂತ್ರಗಳನ್ನು ಕೊಟ್ಟರು.
ಶರಣು. ಉರಿಲಿಂಗ ಪೆದ್ದಿಗಳು ಮನುಷ್ಯನ ಬದುಕನ್ನು ಕಟ್ಟಿಕೊಳ್ಳಿಕ್ಕಾಗಿ 4 ಸೂತ್ರಗಳನ್ನು ಹೇಳ್ತಾರೆ. ಕೊಲ್ಲದಿರ್ಪುದೇ ಧರ್ಮ, ಅಧರ್ಮದಿಂದ ಬಂದುದ ನೊಲ್ಲದಿಪ್ಪುದೇ ನೇಮ, ವಂಚನೆ ಇಲ್ಲದಿಪ್ಪುದೇ ಭಕ್ತಿ, ಹೆಚ್ಚು ಕುಂದಿಲ್ಲದಿಪ್ಪುದೇ ಸಮಯಾಚಾರ. ಇದು ಸತ್ಯ ಶಿವಬಲ್ಲ ಶಿವನಾಣೆ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಇವ 4 ಮಾತು. ಕೊಲ್ಲದಿಪ್ಪುದೇ ಧರ್ಮ. ಈ ಜಗತ್ತಿನಲ್ಲಿ ಬಂದ ಮೇಲೆ ಈ ಜಗತ್ತನ್ನ ಕೆಡಿಸಲಾರ್ದಂಗ ಬದುಕುವುದು ಅದೇ ಧರ್ಮ. ನೀನು ಕೆಡಿಸದೆ ಅಧರ್ಮ, ಇದನ್ನ ಬೆಳೆಸದೆ ಅದೇ ಧರ್ಮ. ಇಷ್ಟು ಪಶು ಪಕ್ಷಿ ಪ್ರಾಣಿಗಳು ಈ ಜಗತ್ತಿನಲ್ಲಿ ಬದುಕ್ಯಾವಲ್ಲ, ಅವು ಏನನ್ನೂ ಕೆಡಿಸಿಲ್ಲ, ಇದ್ದದ್ದನ್ನು ಬಳಸ್ಯಾವ. ಕೆಡಿಸ್ದ ಅಂದ್ರೆ ಮನುಷ್ಯ ಒಬ್ಬನೇ. ದೇವರು ಇಷ್ಟೊಂದು ಸುಂದರವಾದ ಸೃಷ್ಟಿಯನ್ನ ಮಾಡಿಟ್ಟನಲ್ಲ, ಇದರ ರಕ್ಷಣೆ ಮಾಡಬೇಕಲ್ಲ ನಾವೆಲ್ಲ. ಬಹಳ ಮಂದಿ ಕೇಳ್ತಿರ್ತಾರೆ, ಅಲ್ರಿ ಮನುಷ್ಯ ಹುಟ್ಟ್ಯಾನಲ್ಲ, ಹುಟ್ಟಿ ಬಂದ ಮೇಲೆ ಏನು ಮಾಡಬೇಕು? ಏನ್ ದೊಡ್ಡ ಫಿಲಾಸಫರ್ ಆಗಿರ್ತಾನೆ, ಹುಟ್ಟಿ ಬಂದು ಏನು ಮಾಡ್ಬೇಕ್ರಿ? ಯಪ್ಪ, ನೀ ಏನೂ ಮಾಡೋದು ಬೇಡ, ದೊಡ್ಡತದಿ ಬಾಳ, ದೇವ್ರು ಏನು ಮಾಡಿಟ್ಟಾನ ಅದನ್ನ ಕೆಡಿಸ್ಲಾರ್ದಂಗ ಇದ್ದು ಬಿಡು, ಅದೇ ನಿನ್ನ ಜೀವನದ ಸಾರ್ಥಕತೆ ಅಷ್ಟೇ. ಏನೂ ಮಾಡೋದು ಬೇಡ ನೀನು, ದೇವ್ರು ಏನು ಮಾಡಿಟ್ಟಾನ ಅದನ್ನ ಕೆಡಿಸ್ಲಾರ್ದಂಗಿರು. ಅಕಸ್ಮಾತ್ ಏನಾದ್ರೂ ಮಾಡ್ಬೇಕನ್ನಿಸ್ತು ಅಂದ್ರೆ ಮಾಡು. ಏನು ದೇವರು ಇದು ಸುಂದರವಾದ ನಿಸರ್ಗ ಈ ಜಗತ್ತನ್ನು ಮಾಡಿಟ್ಟನಲ್ಲ, ನಿನ್ನ ಮಾತು, ನಿನ್ನ ಕಾರ್ಯ, ನಿನ್ನ ವಿಚಾರಗಳಿಂದ ಈ ಶಿವನ ಸೃಷ್ಟಿ ಮತ್ತಷ್ಟು ಸುಂದರವಾಗಬೇಕಲ್ಲ, ಅಂಥದ್ದೇನಾದರೂ ಮಾಡಷ್ಟೇ ನೀನು. ಗಿಡ ಕಡದಿ ಅಧರ್ಮ, ಗಿಡ ಹಚ್ಚದಿ ಅದೇ ಧರ್ಮ ಅಷ್ಟೇ. ನಾವು ಬಹಳ ಗುಡಿ ಕಟ್ಟುವುದಷ್ಟೇ ಧರ್ಮ ಅಂತ ತಿಳ್ಕೊಂಡಿವಿ, ಹಾಗಲ್ಲ. ಗಿಡಗಳನ್ನು ಹಚ್ಚುವುದು ಒಂದು ಶ್ರೇಷ್ಠ ಧರ್ಮವೇ ಅಲ್ಲ. ಈಗ ನೀವೊಂದು ಮಸೀದಿ ಕಟ್ಟ್ರೆ ಅದರೊಳಗೆ ಒಂದು ಧರ್ಮದವ್ರು ಅಷ್ಟೇ ಹೋಗ್ತಾರೆ. ಒಂದು ಗುಡಿ ಕಟ್ಟ್ರಿ ಅದರೊಳಗೆ ಒಂದು ಧರ್ಮದವ್ರು ಅಷ್ಟೇ ಹೋಗ್ತಾರೆ. ಒಂದು ಚರ್ಚ್ ಕಟ್ಟ್ರಿ ಅದರಲ್ಲಿ ಆ ಧರ್ಮದವ್ರು ಅಷ್ಟೇ ಹೋಗ್ತಾರೆ. ಆದ್ರೆ ಒಂದು ಗಿಡ ಹಚ್ಚ್ರಿ, ಅದ್ರ ನೆರಳೊಳಗೆ ಎಲ್ಲಾ ಧರ್ಮದವರು ಬಂದು ನಿಲ್ತಾರೋ ಇಲ್ಲೋ? ಒಂದು ಗಿಡ ಅಂದ್ರ ಅದೊಂದು ಮಾನವ ಧರ್ಮ ಪೀಠ ಇದ್ದಂಗದು. ಗಿಡ ಹಚ್ಚುವುದು ಧರ್ಮ, ಗಿಡ ಕಡದ್ವಿ ಅದೇ ಧರ್ಮ ಅಷ್ಟೇ. ರಕ್ಷಣಾ ಮಾಡುವುದಲ್ಲ.
ಬಾಳ ಮಂದಿ ಹೇಳ್ತಿರ್ತಾರ, ನಾ ಇವನ್ ಮುಗಿಸ ಮಟ್ಟ ನನಗ ಸಮಾಧಾನ ಆಗೋದಿಲ್ಲ. ಹಳ್ಳ್ಯಾಗ ಅನ್ನೋದಿಲ್ಲ, ಇವನು ಮುಗಿಸ ಮಟ್ಟ ಸಮಾಧಾನ ಇಲ್ಲ ನನಗ. ಬಾಳ ಮಂದಿ ನೋಡ್ಬೇಕು, ಹಳ್ಳ್ಯಾಗ ಗಡ್ಡ ಗಿಡ್ಡ ಬಿಟ್ಟಿರ್ತಾರಲ್ಲ, ಅವನ್ ತೆಗದಿಂದ ಇವನ್ ತೆಗ್ಯಾದ. ಅಲ್ಲ, ಎದ್ದ ಕೂಡ್ಲೆ ನಿನ್ ಮಾರಿ ಮೇಲಿನ ಗಡ್ಡ ತಕೊಳಕ್ಕಾಗಿಲ್ಲ, ಅವನೇನ್ ತೆಗಿತಪ್ಪ ನೀನು? <laughs> ಅದಕ್ಕ ಒಬ್ಬ ಸಾಯುವ ವ್ಯಕ್ತಿಯನ್ನ ನೀ ಸಾಯಿ ಹೊಡೆಯುವುದರಿಂದ ಏನು ಲಾಭ ಅದ ಹೇಳಿ? ಒಬ್ಬ ಮನುಷ್ಯ ನೀ ಏನೋ ಮಾಡೋದು ಬೇಡ, ಇವತ್ತು ನೀ ಕೊಲೆ ಮಾಡ್ಬೇಕಪ್ಪ ಒಬ್ಬರಿಗೆ ಅಂತ ಅನ್ಕೊಂಡ್ರ, ನೀ ಇವತ್ತು ಕೊಲೆ ಮಾಡೋದ್ರಿಂದ ಏನಾಗುದದ? ಅವ ಇನ್ನಷ್ಟು ದಿವ್ಸಕ್ಕೆ ನೀ ಸುಮ್ಮನೆ ಬಿಟ್ಟರು ಸತ್ತ ಹೋಗ್ತಾನ. ಈ ಜಗತ್ತಿನಲ್ಲಿ ಸಾಯುವ ವ್ಯಕ್ತಿಯನ್ನ ಸಾಯಿ ಹೊಡೆಯುವವರು ಹೀರೋಗಳಾಗುವುದಿಲ್ಲ, ಸಾಯುವ ವ್ಯಕ್ತಿಗಳನ್ನ ಬದುಕಿಸೋರು ಹೀರೋಗಳಾಗ್ಯಾರ. ಸಾಯುವ ವ್ಯಕ್ತಿಗಳನ್ನ ಬದುಕಿಸೋರು. This earth is enjoyed by such heroes. ಅಂಥವ್ರು ಹೀರೋ ಬೇಕಾಗ್ಯದ ಈ ಜಗತ್ತಿಗೆ, ಭೂಮಿಗೆ. ನಂಬುದು ಮನುಷ್ಯನ ಮನಸ್ಸು ಹಂಗಲ್ಲ, ಇದು ಒಟ್ಟೇನಾರ ಮಾಡಿ ಕೆಡಸಬೇಕಂತೈತಿ. ನೀವು ನೋಡಿ, ಸಾಮಾನ್ಯವಾಗಿ ಮನಸ್ಸ ಒಳ್ಳೆಯದಕ್ಕೆ ಹಾತೊರೆಯುವುದಕ್ಕಿಂತ ಕೆಟ್ಟದಕ್ಕೆ ಬಹಳ ಹಾತೊರಿತೈತಿ. ಕೆಟ್ಟದ್ದು ಬಹಳ ಜಲ್ದಿ ನೆನಪಿಟ್ಟುಕೊಂತೈತಿ. ಈಗ ನಮಗೆ ಯಾರೋ ಒಬ್ರು ಒಂದು ಮದುವೆ ಇರ್ತೈತಿ ಅಂತ ತಿಳ್ಕೊಳ್ಳಿ. ಮದುವೆಯೊಳಗ ಪಾಪ ಮದ್ವಿ ಗದ್ಲ ಅಂದ್ರ ಒಬ್ಬರಿಗೆ ಲಗ್ನ ಪತ್ರಿಕೆ ಮುಟ್ಟಿರ್ತೈತಿ, ಒಬ್ಬರಿಗೆ ಮುಟ್ಟಿರುದಿಲ್ಲ. ಆಗ್ತಿರ್ತೈತಿ ಇಲ್ಲ ಅದು ಸಾಮಾನ್ಯವಾಗಿ. ಅಕಸ್ಮಾತ್ ಊರಾಗ ಒಬ್ಬನಿಗೆ ಮುಟ್ಟಿರಲಿಲ್ಲ ಅಂದ್ರ ಅವ ಅಂತಿರ್ತಾನೆ, ಯಾಕೋ ಮದ್ವಿಗೆ ಹೋಗೇ ಇಲ್ಲಲ್ಲ ಅಂದ್ರ, ಅಲ್ಲ ನನಗೇನು ಕರೆದ ನಾನು, ನನಗೇನಲ್ಲಿ ಹೋಗಕ್ ಮರ್ಯಾದಿಲ್ಲ ನನಗ ಅಂದ್ರ ಕರೆದಿಲ್ಲ, ನಾ ಹೋಗೋದಿಲ್ಲ ಅಂದ್ರೆ ಕರೀಲಾರ್ದಲ್ಲಿ ಹೋದವ್ರು ಮರ್ಯಾದೆ ಇರುವುದಿಲ್ಲ ಅಂತ ಅವನ್ ಲೆಕ್ಕ. ಅಲ್ಲ ಪಾಪ ಆತ ಬಿಡು, ಅವಂದೇನೋ ಇವತ್ತ ಗದ್ದಲದೊಳಗಿದ್ದ ಮರ್ತಿದ್ದ, ನಿನಗ ಲಗ್ನ ಪತ್ರ ಕೊಡಕ್ ಆಗೋದಿಲ್ಲ ಆಗಿಲ್ಲ, ಮರ್ತ್ ಬಿಟ್ಟಾನ. ಅವ ಅಂತಿರ್ತಾನ, ಅವ ನನಗ್ ಕರೆದಿಲ್ಲ ಅಂದ್ರೆ ನಾ ಹೋಗೋದಿಲ್ಲ, ನನಗ್ ಮರ್ಯಾದಿಲ್ಲ ಅಂತಿರ್ತಾನ. ಇವತ್ತು ಮುಗೀತು, ಬೆಳಿಗ್ಗೆ ಮದುವೆ ಮುಗಿದಿತ್ತು, ಸಾಯಂಕಾಲ ಓಣ್ಯಾಗ ಒಂದ್ ದೊಡ್ಡ ಜಗಳ ಆತು. ಹೋಗಿ ಕೈ ಕಟ್ಕೊಂಡ್ ನಿಂತಾನಲ್ಲಿ. ಅಲ್ಲ, ಮರ್ಯಾದೆ ಇದ್ರೆ ಅಲ್ಯಾಕೆ ಹೋಗ್ಬೇಕು? ಅವ್ರೇನ್ ಕರೆದಿದ್ರ ನಾವು ಜಗಳ ಆಡ್ತಿದ್ದಾರ ಅಂತ ಏನ್ ಕರೆದಿದ್ರ ನಿನಗ? ಅಲ್ಲ, ಪಾಪ ಅವು ಲಗ್ನ ಮಾಡ್ಕೊಳಕತ್ತವ, ಎರಡು ಅಕ್ಷತೆ ಹಾಗೆ ಬಂದ್ರ ನಿನ್ ನೆನಸ್ತಿದ್ದು, ಅಲ್ಲಿ ಹಾವ ಮಾಡ್ತೀವಿ, ನಾನು ಕರಿಲಾರ್ದ ಹೋಗೋದಿಲ್ಲ. ಮತ್ತ ಅಷ್ಟು ನಿನಗ ಮರ್ಯಾದೆ ಇತ್ತಂದ್ರೆ ಜಗಳ ಆಡಲ್ಲಿ ಹೋಗ್ಬಾರ್ದಾಗಿತ್ತು. ನೀನು ಹೋಗಿ ಕೈ ಕಟ್ಕೊಂಡ್ ನಿಂತಾನಲ್ಲಿ. ಇವ್ರೇನ ಹೋಗಿ ಬಿಡಿಸಾವ ಅಲ್ಲ, ಜಗಳ ಆಡೋದ್ ನಿಂತ್ ನೋಡವ. ಅಕಸ್ಮಾತ್ ಜಲ್ದಿ ಜಗಳ ಮುಗೀತು ಅಂದ್ರ ಬಹಳ ಅಸಮಾಧಾನ, ಇನ್ನೊಂದ್ ಸ್ವಲ್ಪ ಆಡಿದ್ರ ಬೇಷ್ ಇತ್ತಲ್ಲ, ಒಂದ್ ಸ್ವಲ್ಪ ಹಂಗ ಪೆಟ್ರೋಲ್ ಇಟ್ಕೊಂಡ ಹೋಗಿರ್ತಾರ ಅವ್ರು ಹಂಗ. ಅಂದ್ರೆ ಕೆಟ್ಟದಕ್ಕಷ್ಟು ಮನಸ್ಸು ಹಾತೊರಿತದೆ.